ನಮಸ್ಕಾರ, ಮಹಾಕುಂಭಮೇಳ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಚನಾ ನಂಜುಂಡ. ವೀಕ್ಷಕರೇ, ಈಗ ಭಾರತದಲ್ಲಿ ಎಲ್ಲ ಕಡೆ ಸದ್ದು ಸುದ್ದಿ ಆಗ್ತಾ ಇರೋ ಒಂದು ವಿಚಾರ ಅಂದರೆ ಅದು ಮಹಾಕುಂಭಮೇಳ. ಈ ಮಹಾಕುಂಭಮೇಳ ಅಂದರೆ ಏನು, ಇದರ ಆಚರಣೆ ಯಾವ ರೀತಿಯಾಗಿ ಮಾಡ್ತಾರೆ, ಇದು ಯಾವಾಗ ಹುಟ್ಕೊಳ್ತು, ಇದರ ವಿಶೇಷತೆ ಏನು, ಈ ಎಲ್ಲ ವಿಚಾರವನ್ನು ನಮಗೆ ತಿಳಿಸ್ಕೊಡೋದಕ್ಕೆ ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ ಆಧ್ಯಾತ್ಮಿಕ ಚಿಂತಕರಾದಂತಹ ಶ್ರೀ ರಮೇಶ್ ಭಟ್ ಗುರುಗಳು. ಮೊದಲಿಗೆ ಅವರನ್ನ ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ಳೋಣ. ಗುರುಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಗುರುಗಳೇ, ಮೊದಲಿಗೆ ಈ ಮಹಾಕುಂಭಮೇಳದ ವಿಶೇಷತೆ ಏನು, ಇದರ ಇತಿಹಾಸವೇನು, ಇದು ಯಾವ ರೀತಿಯಾಗಿ ಹುಟ್ಕೊಳ್ತು ಅಂತ ತಿಳಿಸ್ಕೊಡೋದಾದ್ರೆ?
ಕುಂಭ ಅಂದರೆ ನಮಗೆಲ್ಲ ಗೊತ್ತಿರೋ ಹಾಗೆ ಕಲಶ ಅಥವಾ ಒಂದು ಚೆಂಬು ಅಂತ ಹೇಳ್ತೀವಿ, ಅದನ್ನು ಕುಂಭ ಅಂತಾರೆ. ಕುಂಭದ್ರೋಣ ಮಳೆ ಅಂತ ಕೇಳಿರ್ತೀರಿ ನೀವು. ಅಂದರೆ ಕಲಶದಲ್ಲಿ ಒಂದು ಚೆಂಬಿನಲ್ಲಿ ನೀರನ್ನು ಸುರಿದರೆ ಎಷ್ಟು ರಭಸವಾಗಿ ಬರ್ತದೋ ಆ ರೀತಿ ಸುರಿತಕ್ಕಂಥ ಮಳೆಯನ್ನು ಕುಂಭದ್ರೋಣ ಮಳೆ ಅಂತ ಕರೀತಾರೆ. ಇಲ್ಲಿ ಕುಂಭಮೇಳ, ಕುಂಭಮೇಳ ಅಂದರೆ ಬಹಳ ದೊಡ್ಡ ಮಟ್ಟದಲ್ಲಿ ನಡೆಯತಕ್ಕಂಥ ಒಂದು ಮೇಳವನ್ನು ಕುಂಭಮೇಳ. ಮೇಳ ಅಂದರೆ ಎಲ್ಲರೂ ಒಂದೆಡೆಗೆ ಸೇರುವಂತಹದನ್ನು ಮೇಳ ಅಂತ ಕರೀತಾರೆ. ಈ ಕುಂಭಮೇಳ ಅಂತಕ್ಕಂಥದ್ದು 12 ವರ್ಷಗಳಿಗೆ ಒಮ್ಮೆ ನಡೀತದೆ. ಇದು ಭಾರತ ದೇಶದಲ್ಲಿ 4 ಕಡೆ ಕುಂಭಮೇಳ ನಡೀತದೆ. ಯಾವುದು? ಹರಿದ್ವಾರ್, ಋಷಿಕೇಶ್, ಪ್ರಯಾಗರಾಜ್ ಮತ್ತು ಉಜ್ಜೈನ್. ಈ 4 ಕ್ಷೇತ್ರಗಳಲ್ಲಿ ಕುಂಭಮೇಳ ನಡೀತದೆ. ಮೊದಲಿಗೆ ನಮ್ಮಲ್ಲಿ 2 ವಿಧವಾದಂಥ ಕ್ಷೇತ್ರಗಳಿರ್ತದೆ. ಯಾವುದು? ಪುಣ್ಯಕ್ಷೇತ್ರ ಮತ್ತು ತೀರ್ಥಕ್ಷೇತ್ರ. ಉದಾಹರಣೆಗೆ ತಿರುಪತಿ ಪುಣ್ಯಕ್ಷೇತ್ರ, ಆದರೆ ತೀರ್ಥಕ್ಷೇತ್ರ ಅಲ್ಲ. ಯಾಕೆ ಅಂದರೆ ಅಲ್ಲಿ ನದಿ ಹರಿಯೋದಿಲ್ಲ. ಆದರೆ ಕಾಶಿ ಪುಣ್ಯಕ್ಷೇತ್ರ, ಯಾಕೆ ಅಂದರೆ ಅಲ್ಲಿ ಗಂಗಾ ನದಿ ಹರಿಯುತ್ತದೆ. ಯಾವ ಕ್ಷೇತ್ರದಲ್ಲಿ ನದಿ ಹರಿಯುತ್ತದೋ ಅದನ್ನು ತೀರ್ಥಕ್ಷೇತ್ರ ಅಂತ ಕರೀತಾರೆ. ನಮ್ಮ ಹಿಂದೂ ಧರ್ಮದಲ್ಲಿ, ಸನಾತನ ಧರ್ಮದಲ್ಲಿ ತೀರ್ಥಕ್ಷೇತ್ರದಲ್ಲಿ ಯಾರು ಸ್ನಾನವನ್ನು ಆಚರಣೆ ಮಾಡ್ತಾರೆ ಅವರ ಎಲ್ಲ ಪಾಪಗಳು ಸಹ ಕಳೆದು ಹೋಗ್ತದೆ, ನಶಿಸಿ ಹೋಗ್ತದೆ ಅಂತಕ್ಕಂಥ ಒಂದು ಬಲವಾದಂಥ ನಂಬಿಕೆ ಇದೆ. ಮೊದಲನೇದಾಗಿ ಶುದ್ಧತೆಗೆ ಹೆಸರುವಾಸಿಯಾಗಿರ್ತಕ್ಕಂಥದ್ದು ನೀರು, ಉದಕ ಅಂತೀವಿ. ಸಂಸ್ಕೃತದಲ್ಲಿ ಈ ನೀರಿಗೆ 25 ಶಬ್ದಗಳಿದೆ. ಉದಕಂ, ಪಾನೀಯಂ, ತೋಯಂ, ತೀರ್ಥಂ, ಈ ರೀತಿ. ಈ ತೀರ್ಥಕ್ಷೇತ್ರಗಳಲ್ಲಿ ಮಾಡ್ತಕ್ಕಂಥ ಸ್ನಾನ ನಮ್ಮ ಪಾಪಗಳನ್ನೆಲ್ಲ ಕಳೀತದೆ ಅಂತ ಹೇಳಿ ನಾವು ನಂಬಿದ್ದೀವಿ.
ಅದರಲ್ಲೂ ಸಹ ಈ 7 ನದಿಗಳಿದೆ, ಸಪ್ತ ನದಿಗಳು. ಸಪ್ತ ಶರದಿಗಳುದಕ ತಂದು ಉಗುರು ಬೆಚ್ಚನೆ ಮಾಡಿದೆ, ನಿನ್ನ ಸ್ನಾನ ಮುಗಿಸಿದೆ ಅಂತ. ಈ ಸಪ್ತ ನದಿಗಳು ಯಾವುದು ಅಂದರೆ ಗಂಗಾ, ಯಮುನಾ, ಸರಸ್ವತಿ, ಸರಯು, ತುಂಗಭದ್ರಾ, ಗೋದಾವರಿ, ಕಾವೇರಿ. ಈ ಸಪ್ತ ನದಿಗಳು. ಗಂಗೆ ಚಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಅಂಥೇಳಿ ಪುರೋಹಿತರು ಆ ಕುಂಭದಲ್ಲಿ, ಕಳಶದಲ್ಲಿ ನೀರನ್ನು ಆವಾಹನೆ ಮಾಡಿ ಅದರಲ್ಲಿ ದೇವರನ್ನು, ಪುಂಡರೀಕಾಕ್ಷನನ್ನು ಆವಾಹನೆ ಮಾಡಿ ಪ್ರೋಕ್ಷಣೆ ಮಾಡ್ತಾರೆ. ಅಲ್ಲಿಗೆ ಶುದ್ಧಿ ಆಯಿತು ಅಂತ. ನಾವು ಏನೇ ಶುದ್ಧಿ ಮಾಡಬೇಕಾದ್ರೂ ನೀರು ಬೇಕು, ಉದಕ ಬೇಕು. ಆ ನೀರು ಹರಿಯುವಂಥ ಜಾಗವನ್ನು, ಸ್ಥಳವನ್ನು, ಕ್ಷೇತ್ರವನ್ನು ತೀರ್ಥಕ್ಷೇತ್ರ ಅಂತ ಕರೀತಾರೆ. ಈ 4 ತೀರ್ಥಕ್ಷೇತ್ರಗಳು ಅಲ್ಲಿ ಕುಂಭಮೇಳ ನಡೀತದೆ. 12 ವರ್ಷಕ್ಕೆ ಒಮ್ಮೆ ಈ ಕುಂಭಮೇಳ ನಡೀತದೆ. ಈಗ ಪ್ರಸ್ತುತ ನಡೀತಾ ಇರ್ತಕ್ಕಂಥ ಕುಂಭಮೇಳ ಮಹಾಕುಂಭಮೇಳ. ಇದರಲ್ಲಿ ಗಂಗಾ, ಯಮುನಾ, ಸರಸ್ವತಿ ತ್ರಿವೇಣಿ ಸಂಗಮ ಅಂತ ಕರಿತೀವಿ. 3 ನದಿಗಳು ಅಲ್ಲಿ ಸೇರುವಂಥ ಜಾಗ ನೀವೆಲ್ಲರೂ ನೋಡಿರ್ಬೋದು. ಭಾಳಷ್ಟು ಜನ ಪ್ರಯಾಗರಾಜ್ ಹೋದಾಗ ನೋಡಿರ್ತೀರ. 3 ನದಿಗಳ ನೀರು ಅಲ್ಲಿ ಸೇರುತ್ತೆ. ಅದರಲ್ಲಿ ಗಂಗಾ, ಯಮುನಾ ಒಂದು ನೀಲಿ ಬಣ್ಣದ ನೀರು ಬರ್ತದೆ, ಇನ್ನೊಂದು ಕಂದು ಬಣ್ಣದ ನೀರು, ಅಂದರೆ ಸ್ವಲ್ಪ ನಾವೇನು ಬಗ್ಗಡ ಅಂತೀವಲ್ಲ, ಒಂದು ಕೆಂಪು ಕೆಂಪಗಿರ್ತಕ್ಕಂಥ ನೀರು, ಎರಡು ಬಂದು ಅಲ್ಲಿ ಸೇರ್ತದೆ. ಗಂಗಾ ಮತ್ತು ಯಮುನಾ. ಸರಸ್ವತಿ ನದಿ ಅಂತರ್ಗಾಮಿಯಾಗಿ ಅಲ್ಲಿ ಹರಿತದೆ, ಅಂದರೆ ಭೂಮಿಯ ಒಳಗಡೆಯಿಂದಲೇ ಬಂದು ಅಲ್ಲಿ ಸೇರಿಕೊಳ್ತದೆ. ಇದು ಈ ತುಲಾ ಸಂಕ್ರಮಣ, ಏನು ಮಕರ ಸಂಕ್ರಾಂತಿಯ ದಿವಸ ನಾವೆಲ್ಲ ತಿಳ್ಕೊಂಡಿರೋ ಹಾಗೆ ಪುರಾಣಗಳಲ್ಲಿ ಏನು ಹೇಳುತ್ತೆ ಅಂದರೆ, ಉತ್ತರಾಯಣ ಪುಣ್ಯಕಾಲ, ದಕ್ಷಿಣಾಯಣ, ಉತ್ತರಾಯಣ. ಒಂದು ವರ್ಷದಲ್ಲಿ 6 ತಿಂಗಳನ್ನು ದಕ್ಷಿಣಾಯನ ಅಂತ ಕರಿತೀವಿ, 6 ತಿಂಗಳನ್ನು ಉತ್ತರಾಯಣ ಅಂತ ಕರಿತೀವಿ. ಉತ್ತರಾಯಣ ಯಾವತ್ತಿಂದ ಶುರು ಆಗುತ್ತೆ ಅಂದರೆ ಈ ಸಂಕ್ರಾಂತಿಯಿಂದ ಪ್ರಾರಂಭಗೊಂಡ್ರೆ ಅದು ಉತ್ತರಾಯಣ. ದಕ್ಷಿಣಾಯನ ಸಂಕ್ರಾಂತಿಗಿಂತ ಮೊದಲು 6 ತಿಂಗಳೇನಿರುತ್ತೆ ಅದು ದಕ್ಷಿಣಾಯನ. ದಕ್ಷಿಣಾಯನದಲ್ಲಿ ದೇವರು ಯೋಗ ನಿದ್ರೆಯಲ್ಲಿರ್ತಾನೆ ಮಹಾವಿಷ್ಣು. ಉತ್ತರಾಯಣದಲ್ಲಿ ದೇವರು ಜಾಗೃತನಾಗ್ತಾನೆ. ಅದಕ್ಕೋಸ್ಕರನೇ ನಮ್ಮಲ್ಲಿ ಈ ಶುಭ ಕಾರ್ಯಗಳನ್ನು ಮಾಡಬೇಕಾದ್ರೆ ಉತ್ತರಾಯಣ ಪುಣ್ಯಕಾಲಕ್ಕೆ ಕಾಯ್ತಾ ಇರ್ತಾರೆ. ಇದು ಒಂದು ವಿಶೇಷ ಸಂಕ್ರಮಣ, ಅಂದರೆ ಚೇಂಜಸ್ ಅಂತ. ಈ ಮಕರ ಸಂಕ್ರಾಂತಿಯ ದಿವಸ ಅಯ್ಯಪ್ಪ ಜ್ಯೋತಿ ಬೆಳಗ್ತದೆ ಎಲ್ಲಿ? ನಮ್ಮ ಶಬರಿಮಲೆಯಲ್ಲಿ. ಇದೊಂದು ಪರ್ವಕಾಲ ಈ ಮಕರ ಸಂಕ್ರಮಣ. ಅವತ್ತಿನ ದಿವಸ ಈಗ ನಮ್ಮ ಕಾವೇರಿ ತೀರ್ಥೋದ್ಭವ ಆಗುತ್ತೆ ಅಂತ ಹೇಳ್ತೀವಲ್ಲ, ಅದೊಂದು ಶುಭಗಳಿಗೆ. ಆ ರೀತಿ ಈ ನದಿಗಳು 3, ಗಂಗಾ, ಯಮುನಾ, ಸರಸ್ವತಿ ನದಿಗಳು 3 ಒತ್ತಟ್ಟಿಗೆ ಒಂದೇ ಕಾಲಕ್ಕೆ ಅಲ್ಲಿ ಸೇರ್ತಕ್ಕಂಥ ಒಂದು ಸಂಕ್ರಮಣವನ್ನು ಶುಭ ಮುಹೂರ್ತ ಅಂತ ನಾವು ಭಾವನೆ ಮಾಡ್ತೀವಿ. ಆ ಸಂದರ್ಭದಲ್ಲಿ ಈ ಉತ್ತರಾಯಣ ಪುಣ್ಯಕಾಲದಲ್ಲಿ ಒಂದು ತಿಂಗಳ ಕಾಲ ಸಂಕ್ರಾಂತಿಯಿಂದ ಹಿಡಿದು ಶಿವರಾತ್ರಿಯವರೆಗೆ ಆ ತೀರ್ಥಕ್ಷೇತ್ರದಲ್ಲಿ ಯಾರು ಸ್ನಾನವನ್ನು ಆಚರಣೆ ಮಾಡ್ತಾರೆ ಅವರ ಪಾಪಗಳು ಎಲ್ಲವೂ ಕಳೆದು ಹೋಗ್ತದೆ ಅಂಥೇಳಿ ನಾವು ಬಲವಾಗಿ ನಂಬಿದ್ದೇವೆ ಮತ್ತು ಆಚರಣೆ ಮಾಡ್ತಾ ಇದ್ದೀವಿ. ಇತ್ತೀಚೆಗೆ ವಿದೇಶಿಯರು ಸಹ ಬಂದು, ನೀವು ನೋಡಿರ್ತೀರಿ, ಇಟಲಿಯಿಂದ ಬಂದಿದ್ದಾರೆ ಕೆಲವರು. ನಮ್ಮ ಧರ್ಮ ನಾವೆಲ್ಲೂ ಪ್ರಚಾರ ಮಾಡೋದಿಲ್ಲ, ನಮ್ಮ ಧರ್ಮವನ್ನು ಯಾರು ನಮ್ಮ ಧರ್ಮಕ್ಕೆ ಬನ್ನಿ ನಾವು ಕನ್ವರ್ಟ್ ಮಾಡೋದಿಲ್ಲ, ಅಂದರೆ ಧರ್ಮ ಪರಿವರ್ತನೆ ಅಂತ ಏನು ಕರಿತೀರಿ ಅದು ಮಾಡೋದಿಲ್ಲ. ಆದರೂ ಸಹ ದೇಶ ವಿದೇಶಗಳಿಂದ ಜನ ಬಂದು ನಮ್ಮ ಧರ್ಮವನ್ನು ಒಪ್ಕೊಳ್ತಾ ಇದ್ದಾರೆ, ಅಪ್ಕೊಳ್ತಾ ಇದ್ದಾರೆ. ಯಾಕೆ ಅಂದರೆ ಈ ಸನಾತನ ಧರ್ಮ ಅಂತಕ್ಕಂಥದ್ದು ಬಹಳ ಶ್ರೇಷ್ಠವಾದಂಥ ಧರ್ಮ. 150 ವರ್ಷಗಳ ಹಿಂದೆಯೇ ಸ್ವಾಮಿ ವಿವೇಕಾನಂದರು ಸರ್ವಧರ್ಮ ಸಮ್ಮೇಳನ ಚಿಕಾಗೋ ನಗರದಲ್ಲಿ ಇದನ್ನು ಅವರು ಸಾಬೀತು ಮಾಡಿದ್ದಾರೆ. ಏನು ಹೇಳಿದ್ದಾರೆ? Hindu religion is a mother for all religious, Sanskrit is a mother for all languages ಅಂತ. ಹಿಂದೂ ಧರ್ಮ ಎಲ್ಲ ಧರ್ಮಗಳ ತಾಯಿ. ಅದು ಸಿಖ್ ಧರ್ಮ ಆಗಲಿ, ಬೌದ್ಧ ಧರ್ಮ ಆಗಲಿ, ಜೈನ ಧರ್ಮ ಆಗಲಿ, ಕ್ರೈಸ್ತ ಧರ್ಮ ಆಗಲಿ, ಎಲ್ಲ ಧರ್ಮಗಳಿಗೂ ತಾಯಿ ಹಿಂದೂ ಧರ್ಮ. ಇಸ್ಲಾಂ ಧರ್ಮಕ್ಕೂ ಸಹ. ನೀವು ನೋಡಿ, ಇವರು ಇಸ್ಲಾಂ ಧರ್ಮದ ಅನುಯಾಯಿಗಳೆಲ್ಲ ಮೆಕ್ಕಾಗಿ ಹೋಗ್ತಾರಲ್ವ, ಅಲ್ಲಿ ಸ್ಕಲ್ ಕ್ಯಾಪ್ ಅಂತ ಏನು ಟೋಪಿ ಹಾಕ್ಕೊಂಡು ಹೋಗೋದಿಲ್ಲ, ಅಲೋ ಮಾಡೋದಿಲ್ಲ. ಅಲ್ಲಿ ಅವರು ಮಡಿ ಉಟ್ಕೊಂಡು ಹೋಗ್ತಾರೆ. ಸ್ನಾನ ಮಾಡಿ ಬ್ರಾಹ್ಮಣರು ಯಾವ ರೀತಿ ಮಡಿ ಉಟ್ಕೊಂಡು ಪಂಚೆ ಉಟ್ಕೊಂಡು ದೇವಸ್ಥಾನಕ್ಕೆ ಹೋಗ್ತಾರೋ ಆ ರೀತಿ ಹೋಗಿ ಅಲ್ಲಿ ದರ್ಶನ ಮಾಡಬೇಕು, ಎಲ್ಲಿ? ಮೆಕ್ಕಾದಲ್ಲಿ. That means ಅಲ್ಲಿ ಆ ಧರ್ಮವೂ ಸಹ ಬಂದಿರತಕ್ಕಂಥದ್ದು ಹಿಂದೂ ಧರ್ಮದಿಂದ. Hindu religion is a mother for all religious, Sanskrit is a mother for all languages. ಉದಾಹರಣೆಗೆ ಅದೇನು ಡೋರ್ ಎಲ್ಲಿಂದ ಬಂತು? ಸಂಸ್ಕೃತದ ಶಬ್ದ ದ್ವಾರ್ನಿಂದ ಬಂತು. ಇಲ್ಲೊಬ್ಬರು ಅಣ್ಣ ಕೂತಿದ್ದಾರೆ, ಬ್ರದರ್, ಭ್ರಾತೃ ಅನ್ನೋ ಸಂಸ್ಕೃತ ಶಬ್ದದಿಂದ ಬಂತು. ಈ ಪ್ರಪಂಚದ ಎಲ್ಲ ಧರ್ಮಗಳು ಹಿಂದೂ ಧರ್ಮದಿಂದ ಬಂದಿದೆ. ಈಗಲೂ ಸಹ ಹಿಂದೂ ಧರ್ಮವನ್ನು ಪ್ರಪಂಚದ ಎಲ್ಲ ಜನರು ಒಪ್ಕೊಳ್ತಾ ಇದ್ದಾರೆ, ಆಚರಣೆ ಮಾಡ್ತಾ ಇದ್ದಾರೆ. America, Scotland, Japan, Italy, England ಎಲ್ಲ ದೇಶಗಳಿಂದ ಇವತ್ತು ಮಹಾಕುಂಭಮೇಳಕ್ಕೆ ಜನ ಬರ್ತಾ ಇದ್ದಾರೆ. ಇದು ನಿಮಗೆಲ್ಲ ಅಲೆಕ್ಸಾಂಡರ್ ಗೊತ್ತಿರ್ಬೋದು. ಅಲೆಕ್ಸಾಂಡರ್ the great ಅಂತ ನಮಗೆಲ್ಲ ಪಾಠ ಇತ್ತಲ್ವ. ಅವರು ಇಡೀ ವಿಶ್ವವನ್ನೇ ಗೆಲ್ತಾನೆ. ಯಾರು? ಅಲೆಕ್ಸಾಂಡರ್. ಆದರೆ ಭಾರತವನ್ನು ಗೆಲ್ಲೋದಕ್ಕಾಗೋದಿಲ್ಲ. ಅದಕ್ಕೆ ಹಲವಾರು ಕಾರಣಗಳಿದೆ, ಅದು ಬೇರೆ ಸಂದರ್ಭದಲ್ಲಿ ಮಾತನಾಡೋಣ. ಅವರ ಗುರುಗಳಾದಂಥ ಅರಿಸ್ಟಾಟಲ್ಗೆ ಒಂದು ಪತ್ರವನ್ನು ಬರೀತಾರೆ. ಯಾರು? ಈ ಅಲೆಕ್ಸಾಂಡರ್. ಗುರುಗಳೇ, ನಾನು ಎಲ್ಲ ದೇಶಗಳನ್ನು ಗೆದ್ದು ಬಂದಿದ್ದೇನೆ, ಈ ಭಾರತ ದೇಶದಲ್ಲಿ ಗೆಲ್ಲೋದು ತುಂಬ ಕಷ್ಟ ಇದೆ. ಯಾಕೆಂದರೆ ಇವರು ಧರ್ಮವನ್ನು ಬಿಡೋದಿಲ್ಲ. ಧರ್ಮೋ ರಕ್ಷತಿ ರಕ್ಷತಃ, ಇವರು ಧರ್ಮ, ಯಾರಲ್ಲಿ ಧರ್ಮ ಬಿಡೋದಿಲ್ವೋ ಅವರನ್ನು ಬದಲಾಯಿಸೋದು ಭಾಳ ಕಷ್ಟ, ಅವರನ್ನು ಗೆಲ್ಲೋದು ಭಾಳ ಕಷ್ಟ. ಹಾಗಾಗಿ ನಾನು ವಾಪಸ್ ಬರ್ತಾ ಇದ್ದೀನಿ ಅಂತ ಹೇಳಿದ್ರೆ, ಆಗ ಅರಿಸ್ಟಾಟಲ್ ಹೇಳ್ತಾರಂತೆ, ಮಗ ನೀನು ಬರಬೇಕಾದ್ರೆ ಆ ಭಾರತ ದೇಶದಿಂದ ನನಗೆ 5 ಗಾಕಾರಗಳು, ಅಂದರೆ ನಮ್ಮಲ್ಲಿ ಪವಿತ್ರ ಅಂತ ಭಾವನೆ ಮಾಡ್ತೀವಿ. ಯಾವುದು? ಗೋವು, ಗೀತಾ ಅಂದರೆ ಭಗವದ್ಗೀತಾ ಗ್ರಂಥ, ಗಂಗಾ ನದಿ, ಆಮೇಲೆ ಇಲ್ಲಿನ ಒಂದು ಮಣ್ಣು. ಈ ರೀತಿ ನನಗೆ ಗಂಗಾ ನದಿಯೆಲ್ಲ ನೀರನ್ನು ಸ್ವಲ್ಪ ತೆಗೆದುಕೊಂಡು ಬಾ, ನಾನು ಅದನ್ನು ಸ್ವೀಕಾರ ಮಾಡಬೇಕು. ಆಮೇಲೆ ಭಾರತ ದೇಶದ ಮಣ್ಣನ್ನು ತೆಗೆದುಕೊಂಡು ಬಾ, ಅದನ್ನು ನಾನು ಹಣೆಗೆ ಹಚ್ಕೋಬೇಕು. ಗೀತಾ, ಭಗವದ್ಗೀತೆಯ ಗ್ರಂಥವನ್ನು ತೆಗೆದುಕೊಂಡು ಬಾ, ಅದನ್ನು ನಾನು ಓದಬೇಕು. ಹಾಗೆ ಹೀಗೆ ಈ ಅರಿಸ್ಟಾಟಲೇ ಈ ರೀತಿ ಹೇಳಿದ್ದಾರೆ ಅಂತ ಹೇಳಿದ್ರೆ ನಮ್ಮ ಧರ್ಮದಲ್ಲಿ ಎಷ್ಟೊಂದು ಆಳವಾದಂಥ ಜ್ಞಾನ ಇದೆ ಅಂತ ನಾವು ತಿಳ್ಕೊಬೇಕಾಗುತ್ತೆ. ಈ ಕುಂಭಮೇಳ ಅಂತಕ್ಕಂಥದ್ದು ಯಾಕೆ ವಿದೇಶಿಯರನ್ನೆಲ್ಲ ಆಕರ್ಷಣೆ ಮಾಡ್ತಾ ಇದೆ, ಅವರೆಲ್ಲ ಯಾಕೆ ಬರ್ತಾ ಇದ್ದಾರೆ ಅಂದರೆ ಆ ನಂಬಿಕೆ, ನಂಬಿಕೆಯೇ ದೇವರು. ದೇವರ ಇದ್ದಾರೆ ಅಂತ ನಾವು ನಂಬ್ತೀವಲ್ಲ, ಅದೇ ದೇವರು. ಅದಕ್ಕೆ ಡಿ.ವಿ. ಗುಂಡಪ್ಪನವ್ರು ಹೇಳಿದರು, ವಿಷ್ಣು ವಿಶ್ವಾದಿ ಮೂಲ ಮಾಯಾಲೋಲ ದೇವ ಸರ್ವೇಶ ಪರಬೊಮ್ಮನೆಂದು ಜನಂ ಆವುದನು ಕಾಣದೊಡಂ ನಂಬಿಹುದೋ ಆ ವಿಚಿತ್ರಕ್ಕೆ ನಮಿಸೋ ಮಂಕುತಿಮ್ಮ ಅಂತ.